ಸರ್ ಸರ್ ನಮಸ್ಕಾರ.
ಹಲೋ, ನಮಸ್ಕಾರ.
ಅದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
ಸರ್, ಗಾಡಿ ಹೆಸರು ಬೊಲೆರೋ ಅದು.
ಮಾಡಲು?
ಮಾಡಲ್ಲು ಎರಡು ಸಾವಿರದ ಹದಿನೇಳು ಏನು ಸರ್, ನೋಡಿಲ್ಲ ನಾನು ಎಕ್ಸಾಕ್ಟ್ಗೆ. ನಾನು ನೋಡ್ತೀನಿ.
ಓನರ್ ಎಷ್ಟು?
ಓನರು ಥರ್ಡ್ ಓನರ್ ಇದ್ದಾರೆ. ಇವಾಗ ನಾವು ನಮ್ಮ ಮೇಲೆ ಮಾಡಿಕೊಂಡ್ರೆ ಫೋರ್ತ್ ಓನರ್ ಆಗುತ್ತೆ. ನಾವು ಗಾಡಿ ಸೇಲ್ ಮಾಡ್ಬೇಕು.
ಗಾ ಗಾಡಿ ಇಲ್ಲಿವರೆಗೆ ಎಷ್ಟು ಓಡಿದೆ?
ಗಾಡಿ ಇಲ್ಲಿವರೆಗೂ ಒಂದು ನೈಂಟಿ ಒನ್ ಫೈವ್ ಹಂಡ್ರೆಡ್ ಓಡಿದೆ ಸರ್.
ಟೈರ್ ಎಷ್ಟು ಇದಾವೆ?
ಟೈರು ಫ್ರಂಟ್ ಬಂದ್ಬಿಟ್ಟು ಫುಲ್ ಇದೆ, ನೈಂಟಿ ಫೈವ್ ಇದೆ.
ಹ್ಞೂ ಹ್ಞೂ
ಬ್ಯಾಕ್ ಬಂದ್ಬಿಟ್ಟು ಫಿಫ್ಟಿ ಇದೆ ಸರ್.
ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಕಂಡೀಷನ್ ಸೂಪರ್ ಆಗಿದೆ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದಾವ?
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಒಂದು six months six six months ಇದೆ sir.
F C insurance running ಇದೆಯಾ?
ಹಾಂ, ಎಲ್ಲ ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ಮೇಲೆ ಲೋನ್ ಏನಾರು ಐತಾ?
ಏನೂ ಇಲ್ಲ ಸರ್, ಫುಲ್ ಕ್ಯಾಶ್ ಗಾಡಿ.
ಎಲ್ಲಿ ಗಾಡಿ Location?
ಆ, Yeshwanthpur R M C ಎರಡು.
ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಆರು ಹೇಳ್ತಾ ಇದ್ದೀವಿ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ ಸರ್.
ಸರ್, ಫೈನಲ್ ಆದರೆ ಎಲ್ಲಿ ಗಂಟೆ ಆಗುತ್ತೆ?
ಫೈನಲ್ ಅಂದರೆ ಒಂದು ಫೈವ್ ಸೆವೆಂಟಿ ಫೈವ್ ಸಿಕ್ಸ್ಟಿಗೆ ಆಗುತ್ತೆ sir.
Okay sir, video submit ಮಾಡ್ತೀನಿ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೀನು ಆದಷ್ಟು ಕಡಿಮೆ ಮಾಡಿಕೊಡ್ರಿ.
Okay sir, okay sir, thank you.
Okay, thank you sir. ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತೊಗೋಬೇಕಂದ್ರೂ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ಪೇ ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ನೇರವಾಗಿ ಗಾಡಿ ಇರುವ ಜಾಗಕ್ಕೆ ಹೋಗಿ ಗಾಡಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ದರೆ ಮಾತ್ರ ಗಾಡಿ ತೊಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ನಾವು ಜವಾಬ್ದಾರಿ ಅಲ್ಲ. ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.